Hi everyone, welcome back to my YouTube channel Thanmayi stitch and style. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಲೀವ್ಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಸ್ಲೀವ್ಸ್ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ನೋಡಿ, ನಾನು ಒಂದು ಲೈನಿಂಗ್ನ ತೊಗೊಂಡಿದ್ದೀನಿ, ಒಟ್ಟಿಗೆ ಎರಡು ಸ್ಲೀವ್ಸ್ನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಿ ಇಟ್ಕೋಬೇಕು ನೀಟಾಗಿ. ನಮಗೆ ಸ್ಲೀವ್ಸು ಲೆಂತ್ ಬಂದು ಹತ್ತು ಇಂಚಿದೆ. ಸ್ಲೀವ್ಸ್ ಲೆಂತು ಹತ್ತು ಇಂಚು ಪ್ಲಸ್ ಒನ್ ಇಂಚ್ ಎಕ್ಸ್ಟ್ರಾನ ತಗೊಂಡು ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ನ ಮಾಡ್ತಾಯಿದ್ದೀನಿ. ಸ್ಲೀವ್ಸ್ನ ಸುತ್ತಳತೆ ಒಂದು ಹತ್ತು ಇಂಚಿದೆ, ಅದರಲ್ಲಿ ಅರ್ಧ ಅಂತ ಹೇಳಿದ್ರೆ ಐದು ಇಂಚಿಗೆ ಒಂದು ಮಾರ್ಕ್ನ ಮಾಡಬೇಕು. ಈಗ ಸ್ಟಿಚಿಂಗಾಗಿ ಹಾಫ್ ಇಂಚು ಈ ಎಡ್ಜಲ್ಲಿ ಹೀಗೆ ಮಾರ್ಕ್ ಮಾಡಿಕೊಂಡು ಸ್ಕೇಲಿಂದ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಸ್ಲೀವ್ಸ್ನ ಫಿಟ್ಟಿಂಗ್ ಏನಿದೆ ಅದನ್ನು ನಾನು ಮಾರ್ಕ್ ಮಾಡಿದ್ದೀನಿ. ಈಗ ಈಗ ಸ್ಲೀವ್ಸ್ ಫಿಟ್ಟಿಂಗ್ ಆದಮೇಲೆ ಎಕ್ಸ್ಟ್ರಾ ನಾನು ತ್ರೀ ಇಂಚನ್ನ ಹೀಗೆ ತಗೋತಾ ಇದ್ದೀನಿ. ನಾನು ಏನು ಐದು ಇಂಚಿಗೆ ಮಾರ್ಕ್ ಮಾಡಿದೆ ಅದರಿಂದ ಮುಂದೆ ಮೂರು ಇಂಚು ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಈಗ ಇದೆರಡರ ಮಿಡ್ಡಲ್ಗೆ ನಾವು ಟೇಪ್ನ ನೀಟಾಗಿ ಇಟ್ಕೋಬೇಕು. ಹನ್ನೊಂದು ಇಂಚಲ್ಲಿ ಮೈನಸ್ ತ್ರೀನ ಮಾಡಬೇಕು. ತ್ರೀ ಅಂತ ಹೇಳಿದ್ರೆ ಏಯ್ಟ್ ಇಂಚಿಗೆ ಹೀಗೆ ಕರೆಕ್ಟಾಗಿ ಮಧ್ಯಕ್ಕೆ ಒಂದು ಮಾರ್ಕ್ನ ಮಾಡಿ ಒಂದು ಲೈನ್ನ ಹಾಕಬೇಕು. ಲೈನ್ ಹಾಕಿದ್ಮೇಲೆ ಇದೆರಡು ಪಾಯಿಂಟ್ನ ಹೀಗೆ ಕ್ರಾಸ್ ಆಗೇನೆ ಲೈನ್ ಹಾಕ್ಕೋಬೇಕು. ಮತ್ತು ಇಲ್ಲೂ ಕೂಡ ನಾನು ಇಲ್ಲಿಗೆ ಹಾರ್ಮೋಲ್ ಹತ್ರ ಮೂರು ಇಂಚಿಗೆ ಮಾರ್ಕ್ ಮಾಡಿ ಇದನ್ನು ಸಹ ಹೀಗೆ ಕ್ರಾಸಾಗಿ ಒಂದು ಲೈನ್ ಹಾಕೋತಾ ಇದ್ದೀನಿ. ಫಸ್ಟು ನಾನು ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ಅಂದರೆ ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ಒಂದು ಶ್ ಸ್ಲೀವ್ಸ್ಗೆ ಒಂದು ಶೇಪ್ನ ಕೊಡಬೇಕು. ಹೀಗೆ ಒಂದು ಶೇಪ್ನ ಕೊಡ್ತಾ ಇದ್ದೀನಿ. ನಾನು ಯಾ ಇದಕ್ಕೆ ಎರಡೆರಡು ಶೇಪ್ನ ಕೊಡ್ತಿಲ್ಲ, ಒಂದು ಶೇಪಲ್ಲೇ ಈ ಬ ಸ್ಲೀವ್ಸು ಚೆನ್ನಾಗಿ ಬರುತ್ತೆ. ಇಲ್ಲಿ ಮೂರುವರೆ ಇಂಚು ಅಪ್ಪುಗೆ ಏನು ಸ್ಲೀವ್ಸ್ ಮಾರ್ಕ್ ಮಾಡಿದ್ದೀವಲ್ಲ ಅದಕ್ಕೆ ಮೂರುವರೆ ಇಂಚು, ಇಲ್ಲಿ ಮೂರು ಇಂಚಿಗೆ ಹೀಗೆ ಮಾರ್ಕ್ ಮಾಡಿ ಇದನ್ನು ಸಹ ಒಂದು ಶೇಪ್ನ ಈ ರೀತಿಯಾಗಿ ಕೊಡಬೇಕು. ಹೀಗೆ ಸ್ಲೀವ್ಸ್ನ ನೀಟಾಗಿ ಮಾರ್ಕ್ ಮಾಡಿಕೊಂಡು, ನಾನು ನೀಟಾಗಿ ಬರಲಿಲ್ಲ ಅಂತೇಳಿ ಮತ್ತೆ ಮಾರ್ಕ್ ಮಾಡಿಕೊಂಡು ಈಗ ಮಾರ್ಕಿಂಗ್ ಎಲ್ಲ ಆಗಿದೆ ಸ್ಲೀವ್ಸು. ಇದನ್ನು ಕಟ್ ಮಾಡಬೇಕು. ನಾವು ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿಗೇ ನೀಟಾಗಿ ಹೀಗೆ ಮಾರ್ಕಿಂಗ್ ಹತ್ರನೇ ಎಲ್ಲನೂ ಕಟ್ ಮಾಡಿ ತೆಗಿಬೇಕು. ನೋಡಿ, ನಾನು ಒಂದೇ ಮಾರ್ಕ್ ಮಾಡಿರೋದು, ಎರಡೆರಡು ಮಾರ್ಕ್ ಇಲ್ಲಿ ಮಾಡಿಲ್ಲ. ಸ್ಲೀವ್ ಶೂ ಶೇಪ್ ಏನು ಫ್ರಂಟ್ ಬ್ಯಾಕು ಕೊಡ್ತಿಲ್ಲ, ಬ್ಯಾಕು ಮತ್ತು ಫ್ರಂಟ್ ಎರಡು ಒಂದೇ ಥರ ಇದೆ. ಈ ಮಿಡ್ಡಲ್ಗೆ ಒಂದು ಕತ್ರಿನ ಹಾಕೋಬೇಕು. ಹೀಗೆ ನೋಡಿ, ಎರಡು ಸ್ಲೀವ್ಸು ಸಹ ಕಟ್ ಮಾಡ್ಕೊಂಡಿದ್ದೀನಿ. ಏನು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ ಅದಕ್ಕೆ ಮೈನ್ ಬ್ಲೌಸ್ ಪೀಸಸ್ನ ಕಟ್ ಮಾಡಿಕೊಂಡು ತಗೋತೀನಿ. ನೋಡಿ, ನಾನಾಗಲೇ ಮೇನ್ ಬ್ಲೌಸ್ ಪೀಸಸ್ನ ಈ ಲೈನಿಂಗ್ ಇಟ್ಕೊಂಡು ಕಟ್ ಮಾಡಿ ತೊಗೊಂಡಿದ್ದೀನಿ. ಹೀಗೆ ಕಟ್ ಮಾಡಿ ತೊಗೊಂಡಂಥ ಪೀಸಸ್ನ ನೀಟಾಗಿ ಈಕ್ವಲಾಗಿ ಇಟ್ಕೊಂಡು ನಾವು ಫಸ್ಟಿಗೆ ನಾವು ಈ ಹಾಫ್ ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ ನೋಡಿ, ಅಲ್ಲಿ ಸ್ಟಿಚ್ನ ಮಾಡ್ಕೋಬೇಕು. ಹೀಗೆ ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಮತ್ತು ಇದನ್ನು ಹೀಗೆ ಟರ್ನ್ ಮಾಡಿ ಇನ್ನೂ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಒಳಗಡೆ ಇರುವಂಥ ಪೀಸು ನೋಡಿ, ಇಲ್ಲಿರುವಂಥ ಪೀಸು ಹೀಗೆ ನೀಟಾಗಿ ಮುಂದೆನೇ ಇಟ್ಟು ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಈ ಲೈನಿಂಗ್ ಮೇಲೂ ಸಹ ಸ್ಟಿಚ್ ಆದಮೇಲೆ ಮತ್ತೆ ಇದನ್ನು ಹೀಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದನೂ ಒಂದು ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ರಿಂಕಲ್ಸ್ ಬರದೆ ಸ್ಲೀವ್ಸ್ ಎಡ್ಜ್ ಪಾಯಿಂಟಲ್ಲಿ ನೀಟಾಗಿ ಬರುತ್ತೆ. ನಾವು ಒಳಗಡೆ ಹಾಕಿದಂಥ ಹೊಲಿಗೆನ ನಾವು ಸ್ಕಿಪ್ ಏನಾರ ಮಾಡಿದ್ರೆ ರಿಂಕಲ್ಸ್ ಬರುತ್ತೆ. ಈಗ ನಾವು ಲೈನಿಂಗ್ ಏನಿದೆ ಅದ್ರ ಮೇಲೆ ಸುತ್ತ ಒಂದು ಸ್ಟಿಚ್ನ ಮಾಡ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಏನು ಬರುತ್ತೆ ಆ ಪೀಸಸ್ ಎಲ್ಲನೂ ಕಟ್ ಮಾಡಿ ತೆಗಿಬೇಕು. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ನೀವು ಓಕೆ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನು ನಿಮಗೆ ಬರುತ್ತೆ. ನೋಡಿ, ಈಗ ನಾನು ಎಕ್ಸ್ಟ್ರಾ ಏನಿದೆ ಅದೆಲ್ಲವನ್ನು ಸಹ ಕಟ್ ಮಾಡ್ತಾ ಇದ್ದೀನಿ ನಿಧಾನವಾಗಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದಮೇಲೆ ಸ್ಲೀವ್ಸ್ನ ಹೀಗೆ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಹೀಗೆ ಇಟ್ಕೊಂಡಾದಮೇಲೆ ಇಲ್ಲಿ ಹಾಫ್ ಇಂಚಿಗೆ ನಾನು ಒಂದು ಮಾರ್ಕ್ನ ಮಾಡ್ತಾ ಇದ್ದೀನಿ. ಮತ್ತು ಐದು ಇಂಚಿಗೆ ನಾನು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಏನು ನಾನು ಹಾಫ್ ಇಂಚಿಗೆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿದ್ದೀನಿ, ಅಲ್ಲಿಂದ ನೀವು ಸ್ಟಿಚಿಂಗ್ನ ಮಾಡಿ ಐದು ಇಂಚಿಗೆ ಮಾರ್ಕ್ ಮಾಡಿದ್ದೀನ ಅಲ್ಲಿಗೆ ಸ್ಟಾಪ್ನ ಮಾಡಬೇಕು. ನೋಡಿ, ಇಲ್ಲಿ ರಫ್ ಮಾಡಿ ನಾವು ಸ್ಟಿಚ್ನ ಮಾಡ್ಕೋಬೇಕು. ಇಲ್ಲಿಗೇ ಎಂಡ್ ಮಾಡಿ ಇಲ್ಲೂ ಸಹ ರಫ್ ಮಾಡಬೇಕು. ನಾವು ಮುಂದೆ ಇಲ್ಲಿ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ರಾಸಾಗಿ ಏನು ಬರಬಾರ್ದು, ಅಲ್ಲಿಗೆ ಸ್ಟಾಪ್ ಮಾಡಬೇಕು. ನೋಡಿ, ಈ ಸೈಡಿಂದ ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ಇದನ್ನು ಫೋಲ್ಡ್ ಮಾಡಿ ನಾನು ಜಾಸ್ತಿ ಮೂರುವರೆ ಇಂಚಿಗೆ ತೊಗೊಂಡಿದ್ದೀನ, ಅಲ್ಲಿಗೆ ಒಂದು ಮಾರ್ಕ್ನ ಮಾಡಿ ಹೀಗೆ ಸಣ್ಣದಾಗಿ ನೆರಿಗೆಗಳನ್ನ ಕೊಟ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಪೀಸಸ್ ಏನಿದೆ ಅಲ್ಲಿ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸಣ್ಣದಾಗಿ ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಇದು ಸಹ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಮೂರುವರೆ ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಿ ನೋಡಿ, ಅಲ್ಲಿಗೆ ಈ ಥರ ಸಣ್ಣದಾಗಿ ನೆರಿಗೆಗಳನ್ನ ಕೊಡಬೇಕು. ನೋಡಿ, ಇದೀಗ ರೆಡಿಯಾಗಿದೆ. ಈ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ನೀವು ನಾನು ಗೋಲ್ಡನ್ ಕಲರ್ ಬೀಡ್ಸ್ಗಳನ್ನ ತಗೋತಾ ಇದ್ದೀನಿ. ಸ್ವಲ್ಪ ದಪ್ಪ ಸೈಜ್ನ ತಗೋತೀನಿ. ಒಂದು ಸೂಜಿಗೆ ದಾರಾನ ಹಾಕ್ಕೊಳ್ಳಿ. ಮತ್ತು ಈ ರೀತಿಯಾಗಿ ಗೋಲ್ಡನ್ ಕಲರ್ ಬೀಡ್ಸ್ಗಳನ್ನ ತಗೊಳ್ಳಿ. ಇದು ಸ್ವಲ್ಪ ದೊ ಬಿಗ್ ಸೈಜಲ್ಲೇ ಇದೆ, ತುಂಬ ಸ್ಮಾಲ್ ಸೈಜ್ ಏನಿಲ್ಲ. ಈಗ ನಾವೇನು ಹಾಫ್ ಇಂಚಿಗೆ ಐದು ಇಂಚಿಗೆ ಒಂದು ಮಾರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀವಲ್ಲ, ಅಲ್ಲಿಗೆ ಈ ಗೋಲ್ಡನ್ ಕಲರ್ ಬೀಡ್ಸ್ಗಳನ್ನ ಸ್ಟಿಚ್ ಮಾಡ್ತಾ ಬರಬೇಕು.
ಹೀಗೆ ನಾವೆಷ್ಟು ಸ್ಟಿಚ್ ಮಾಡಿದ್ದೀವಿ ನೋಡಿ, ಅಲ್ಲಿವರೆಗೂ ಸಹ ಈ ಬೀಡ್ಸ್ಗಳನ್ನ ಹೀಗೆ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ನೀವು ಸ್ಟಿಚ್ ಮಾಡಬೇಕಾದ್ರೆ ನಿಧಾನವಾಗಿ ನೋಡಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲ ಅಂತೇಳಿದ್ರೆ ಅದು ನೀಟಾಗಿ ಬರಲ್ಲ. ಎಲ್ಲ ಬೀಡ್ಸ್ಗಳನ್ನು ಸಹ ನಾನೀಗೇನು ಸ್ಟಿಚ್ ಮಾಡಿದ್ದೀನಿ ಅಲ್ಲಿಗೇ ಎಲ್ಲವನ್ನು ಸಹ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನೀಗ ಎಲ್ಲವನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಹೀಗೆ ಫುಲ್ ಫಿನಿಶ್ ಆದಮೇಲೆ ನೀವು ಹಿಂದೆಯಿಂದ ನೀಟಾಗಿ ಗಂಟನ್ನು ಹಾಕ್ಕೋಬೇಕು. ಈ ರೀತಿ ಗಂಟು ಹಾಕ್ಕೊಂಡು ಇದನ್ನು ಕಟ್ ಮಾಡಿ ತೆಗೆದ್ರೆ ಸ್ಲೀವ್ಸು ರೆಡಿಯಾಗಿದೆ. ಈ ಸ್ಲೀವ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ವೇರ್ ಮಾಡಿದಾಗ. ನಾನು ಸೈಡಲ್ಲಿ ಫೋಟೋ ಹಾಕಿದ್ದೀನಿ, ನೋಡ್ಬೋದು. ನಾನೊಬ್ಬರು ಕಸ್ಟಮರ್ಗೆ ಇದು ಶಾರ್ಟ್ ಸ್ಲೀವ್ಸಲ್ಲಿ ಇದೇ ಡಿಸೈನ್ನ ಮಾಡಿಕೊಟ್ಟಿದ್ದೆ. ಮತ್ತು ಬೇರೆಯವರು ಇದೇ ಡಿಸೈನ್ ನಮಗೆ ಲಾಂಗ್ ಸ್ಲೀವ್ಸಲ್ಲಿ ಮಾಡಿಕೊಡಿ ಅಂತ ಹೇಳಿದರು, ಅವ್ರಿಗೋಸ್ಕರ ಈ ಸ್ಟಿಚಿಂಗ್ನ ಮಾಡಿದೆ. ಹಾಗೆಯೇ ಇದನ್ನು ಜೊತೆಲಿ ನಿಮಗೂ ಹೆಲ್ಪ್ ಆಗುತ್ತೆ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. Thank you.